ಸರ್, ನೀವೇನು ಕೆಲಸ ಮಾಡ್ಕೊಂಡಿರೋದು?
ನಾ ಪ್ರೊಫೆಷನ್ ಚಾರ್ಟೆಡ್ ಅಕೌಂಟೆಂಟ್ ಫರ್ಮಲ್ಲಿ ವರ್ಕ್ ಮಾಡ್ತೀನಿ. ಬೈ ಪ್ಯಾಷನ್ ನಾನೊಬ್ಬ ಆ್ಯಕ್ಟರು, ರೈಟರು, ಸೋಷಿಯಲ್ ವರ್ಕರು ಎಲ್ಲ.
ಸರ್, ಈಗ ಸರ್ಕಾರ ಒಂದು ಸರ್ಕಾರದ ಮುಂದೆ ಒಂದು ಪ್ರಪೋಸಲ್ ಇಟ್ಟಿದ್ದಾರೆ, ನೈನ್ ಅವರ್ಸ್ ಇರೋವಂತಹ I T sector ಕೆಲಸನ ಫಾರ್ಟೀನ್ ಅವರ್ಸ್ ಮಾಡಬೇಕು ಅಂತ. ಇದ್ರ ಬಗ್ಗೆ ಏನು ಹೇಳಲಿಕ್ಕೆ ಇಷ್ಟಪಡ್ತೀರಾ?
Work while you work, play while you play, this is the way to be happy ಅಂತ ಇಂಗ್ಲೀಷಲ್ಲಿ ಹೇಳ್ತಾರೆ. ಹಾಗಾಗಿ ವರ್ಕ್ ಮಾಡೋಕ್ಕೆ ಅಂತಲೇ ಅದರದ್ದೇ ಆದ ಸ್ಪೆಸಿಫಿಕ್ ಟೈಮ್ ಇರುತ್ತೆ, ಜೊತೆಗೆ ಬೇರೆ ಆ್ಯಕ್ಟಿವಿಟೀಸ್ಗೆ ಅಂತಲೇ ಅದು ಅದರದ್ದೇ ಆದ ಸ್ಪೆಸಿಫಿಕ್ ಟೈಮ್ ಇರುತ್ತೆ. ವರ್ಕೇ ಎಷ್ಟೊತ್ತಾಗ್ಬಿಟ್ರೆ ಜನ ಟಯರ್ಡ್ ಆಗಿಬಿಡ್ತಾರೆ, ಜೊತೆಗೆ ಕ್ವಾಲಿಟಿ ಆಫ್ ವರ್ಕ್ ಕಡಿಮೆ ಆಗುತ್ತೆ. ಇದು ಇದಿಷ್ಟಲ್ಲದೆ ಏನು ಅಂದರೆ, ಕೆಲಸ ಮಾಡೋದ್ರಿಂದ ಬರೀ ಒಂದು ವೆಲ್ತ್ ಕೊಡೋದಾಗತ್ತೆ, ಹೆಲ್ತ್ ಕೊಡೋದಾಗಬೇಕು. ಹೆಲ್ತು ಡಿಟೀರಿಯರೇಟ್ ಆಗ್ತಾ ಹೋಗುತ್ತೆ ಎಂಪ್ಲಾಯೀಸ್ದು. ಹಾಗಾಗಿ ಹೆಲ್ತ್ is wealth. Health ಇಲ್ಲದೆ ಇದ್ದರೆ ಏನೂ ಸಾಧಿಸೋಕ್ಕಾಗಲ್ಲ. ಸೊ ಇದು ವರ್ಕ್ ಅವರ್ಸ್ ಜಾಸ್ತಿ ಮಾಡಿರೋದ್ರಿಂದ ಎಂಪ್ಲಾಯೀಸ್ ಹೆಲ್ತ್ ಮೇಲೆ ಪರಿಣಾಮ ಬೀರೋವಂಥದ್ದು ಆಗುತ್ತೆ. ಎಂಪ್ಲಾಯೀಸ್ ಹೆಲ್ ಹೆಲ್ತ್ ಮೇಲೆ ದುಷ್ಪರಿಣಾಮಗಳು ಬೀರುವಂಥ ಒಂದು ಎಲ್ಲ ಸಿಮ್ಟಮ್ಸು ಇದೆ. ನಾನು ಬೈ ಪ್ಯಾಷನ್ ಆರ್ಟಿಸ್ಟ್ ಆದ್ದರಿಂದ ನಾನು ಶೂಟಿಂಗೆಲ್ಲ ಹೋಗಿದ್ದೀನಿ. ಬೆಳಗ್ಗೆ ಆರು ಗಂಟೆಯಿಂದ ರಾತ್ರಿ ಹನ್ನೆರಡು ಗಂಟೆವರೆಗೂ ವರ್ಕ್ ಮಾಡಿರೋವಂಥದ್ದು ಇದೆ. ಬೈ ಪ್ಯಾಷನ್ ನಾವು ಅಷ್ಟು ಮಾಡಿದ್ದೀವಿ. ಸೊ ಒಂದೆರಡು ದಿನಕ್ಕೆ ನಾವು ಟಯರ್ಡ್ ಆಗಿರ್ತೀವಿ, ಜೊತೆಗೆ ಹೆಲ್ತ್ ಅಪ್ಸೆಟ್ ಆಗಿರುತ್ತೆ. ಹಾಗಾಗಿ ದಿನಾ ವರ್ಕ್ ಮಾಡಬೇಕು ಅಂದರೆ ಮನುಷ್ಯನ ಒಂದು ಸ್ಟೆಬಿಲಿಟಿ ಕಡಿಮೆ ಆಗುತ್ತೆ. ಹಾಗಾಗಿ ಇದು ಒಳ್ಳೆಯ ಬೆಳವಣಿಗೆ ಅಲ್ಲ. ಇದು ಈ ನಿರ್ಧಾರನ ವಾಪಸ್ ತಗೋಬೇಕು. ಹಾಗಾಗಿ ಎಷ್ಟು ಬೇಕೋ, ಯಾರು ಯಾರಿಂದ ಎಷ್ಟು ಬೇಕೋ ಕೆಲಸ, ಎಷ್ಟು ಅವರ್ಸಲ್ಲಿ ಬೇ ಎಷ್ಟು ಸಮಯದಲ್ಲಿ ಬೇಕೋ ಆ ವರ್ಕನ್ನ ತೊಗೊಂಬಿಟ್ಟು ಅವ್ರನ್ನ ಅವರ ಪರ್ಸ್ನಲ್ ಆ್ಯಕ್ಟಿವಿಟೀಸ್ನ ಕ್ಯಾರಿ ಆನ್ ಮಾಡ್ಕೊಳ್ಳೋದಕ್ಕೆ ಸಮಯಾವಕಾಶ ಕೊಡಬೇಕು ಅಂತ ನನ್ನ ಅಭಿಪ್ರಾಯ.
ರೀಸೆಂಟಾಗಿ ಯೂನಿಯನ್ ಬಜೆಟ್ ಆಗಿದೆ. ಕೆಲವೊಂದಷ್ಟು ಕಮೋಡಿಟೀಸ್ ಮೇಲೆ ಪ್ರೈಸ್ನ ಜಾಸ್ತಿ ಮಾಡಿದ್ದಾರೆ, ಕೆಲವೊಂದಷ್ಟ್ರ ಮೇಲೆ ಕಮ್ಮಿ ಮಾಡಿದ್ದಾರೆ. ಇದು ಒಳ್ಳೆ ರೀತಿ, ಯಾಕಂತಂದರೆ ನೀವು ಸಿ ಎ ಫರ್ಮ್ನಲ್ಲಿ ವರ್ಕ್ ಮಾಡ್ತಾ ಇರೋದ್ರಿಂದ ಇದು ಒಳ್ಳೆ ಬೆಳವಣಿಗೆನಾ?
ಇದು ಒಳ್ಳೆಯ ಬೆಳವಣಿಗೆ ಆಗತ್ತೆ. ಆದರೆ ಇಲ್ಲಿ ಯಾವ ಥರ ಅಂದರೆ, ಇಲ್ಲಿ ಕಡಿಮೆ ಮಾಡಿರೋವಂಥದ್ದು ಬಡವರಿಗೆ ಸಹಾಯ ಆಗುವಂಥದ್ದಾಗಿರಬೇಕು. ಯಾಕೆಂದರೆ ಕಡಿಮೆ ಮಾಡಿರೋವಂಥದ್ದು ಶ್ರೀಮಂತರಿಗೆ ಅಂದರೆ ಜಾಸ್ತಿ ದುಡ್ಡು ಕೊಟ್ಟು, ಆರ್ಥಿಕವಾಗಿ ಚೆನ್ನಾಗಿರೋವಂಥವ್ರು ಜಾಸ್ತಿ ದುಡ್ಡು ಕೊಟ್ಟು ಕೊಂಡ್ಕೊಳ್ಳೋವಂಥ ಕೆಪಾಸಿಟಿ ಇರೋವಂಥವ್ರು. ಬಡವರಿಗೆ ಅನ್ನಕ್ಕೂ ಇಲ್ಲದೆ ಒದ್ದಾಡ್ತಿರೋಂಥವ್ರು ಭಾರತದಲ್ಲಿ ಎಷ್ಟೊಂದು ಜನ ಇದ್ದಾರೆ. ಬೆಂಗಳೂರು, ಡೆಲ್ಲಿ, ಮುಂಬೈ, ಹೈದರಾಬಾದ್, ಚೆನ್ನೈ ಈ ಥರದ ಒಂದು ಸ್ಥಳಗಳಲ್ಲಿ ರೈಲ್ವೆ ಸ್ಟೇಷನಲ್ಲಿ ಮಲಗೋರು, ಬಸ್ ಸ್ಟ್ಯಾಂಡಲ್ಲಿ ಮಲಗೋರು ಎಲ್ಲ ಇದ್ದಾರೆ. ತಮಗೆ ತಿನ್ನಕ್ಕೆ ಅನ್ನ ಇಲ್ಲ, ಮಲ್ಗಕ್ಕೆ ಜಾಗ ಇಲ್ಲ. ಹಾಗಾಗಿ ಇಂಥವ್ರಿಗೆ ಅನುಕೂಲ ಆಗುವಂಥದ್ದು ಏನಾರು ಮಾಡಬೇಕು ಸರ್ಕಾರ. ಬರೀ ಒಂದು ತಲೆ ಬುದ್ಧಿಯಿಂದ ಯೋಚನೆ ಮಾಡಿದ್ರೆ ಆಗಲ್ಲ, ಹೃದಯದಿಂದನೂ ಯೋಚನೆ ಮಾಡಬೇಕು. ಅವ್ರು ಕೊಡೋ ಅವರು ತಗೊಳ್ಳೋವಂತಹ ನಿರ್ಧಾರ, ಬಜೆಟಲ್ಲಿ ತಗೊಳ್ಳೋವಂಥ ಡಿಸಿಷನ್ನು ಎಲ್ಲ ರೀತಿ ಜನಗಳಿಗೂ ಹೆಲ್ಪ್ ಆಗುವಂಥದ್ದಾಗಿರಬೇಕು.
ಸರ್, ಈಗ ನಮ್ಮ ಕರ್ನಾಟಕ ಸರ್ಕಾರನೇ ಅಂತಂದರೆ ಕಾಂಗ್ರೆಸ್ ಆಡಳಿತಕ್ಕೆ ಬಂದಾಗ ಕೆಲವೊಂದಷ್ಟು ಗ್ಯಾರಂಟಿಗಳು ಉಚಿತವಾಗಿ ಕೊಡ್ತಾ ಹೋದರು. ಈ ಉಚಿತವಾಗಿ ಕೊಡ್ತಾ ಇರುವಂಥದ್ದು ಒಳ್ಳೆಯ ಬೆಳವಣಿಗೆನಾ? ಉಚಿತವಾಗಿ ಕೊಟ್ಟರೆ ನಿಜಕ್ಕೂ ಜನಗಳಿಗೆ ಸಹಾಯ ಆಗುತ್ತಾ?
ಜನಗಳಿಗೆ ಸಹಾಯ ಆಗಿದೆ, ಜೊತೆಗೆ ಅನಾನುಕೂಲನೂ ಆಗಿದೆ. ಸಹಾಯ ಆಗಿರೋದೇನೋ ನಿಜ, ಆದರೆ ಅನಾನುಕೂಲನೂ ಆಗಿದೆ. ಈಗ ಬರೀ ಲೇಡೀಸ್ಗೆ ಫ್ರೀ ಬಸ್ ಕೊಡೋ ಬದಲಾಗಿ ಸೀನಿಯರ್ ಸಿಟಿಸನ್ಸ್ ಎಷ್ಟೊಂದು ಜನ ಈಗಲೂ ಅವರು ಸಂಪಾದನೆ ಮಾಡಿ ಉಳಿಸ್ಕೊಳ್ಳೋಕ್ಕಾಗದೇ ಇರೋವಂಥದ್ದು ಸಂದರ್ಭ ಬಂದಿದೆ ಅವರಿಗೆ. ಜೊತೆಗೆ ಅವರು ಸರ್ಕಾರಿ ಕೆಲಸದಲ್ಲಿ ಇಲ್ಲದೆ ಅವರು ಪ್ರೈವೇಟಲ್ಲೆಲ್ಲೋ ಖಾಸಗಿ ಕಂಪ್ನಿಗಳಲ್ಲಿ ಕೆಲಸ ಮಾಡಿ ಅವ್ರ ಪೆನ್ಷನ್ನೂ ಸಿಗದೆ ಈ ಥರದ ಸಂದರ್ಭ ಬಂದಿದೆ. ಎಂಬತ್ತೆಪ್ಪತ್ತು ವರ್ಷದಲ್ಲೂ ಕೂಲಿ ಮಾಡಿಕೊಂಡು ಬದುಕುವಂಥ ಇದು ಬಂದಿದೆ. ಹಾಗಾಗಿ ಸೀನಿಯರ್ ಸಿಟಿಸನ್ಸ್ಗೂ ಡಿಸ್ಕೌಂಟ್ ಸೀನಿಯರ್ ಸಿಟಿಸನ್ಸ್ಗೂ ಡಿಸ್ಕೌಂಟ್ ಕೊಡೋ ಬದಲಾಗಿ ಅವರು ಸೀನಿಯರ್ ಸಿಟಿಸನ್ಸ್ಗೂ ಬಸ್ಸಲ್ಲಿ ಫ್ರೀ ಪ್ರಯಾಣ ಮಾಡೋ ಅಂಥದ್ದು ಅವಕಾಶನ ಮಾಡಿಕೊಡ್ಬೇಕು.
ಸರ್, ಎಲ್ಲ ಒಂದು ರೀತಿ ಎಲ್ಲವನ್ನ ಫ್ರೀ, ಒಂದಷ್ಟು ಕೆಲವೊಂದು ವಸ್ತುಗಳನ್ನು ಫ್ರೀ ಕೊಟ್ಟು, ಕೆಲವೊಂದು ಗ್ಯಾರಂಟಿಗಳನ್ನು ಫ್ರೀ ಕೊಟ್ಟು, ಈಗ ನೋಡ್ಬೋದಾಗಿದೆ ರೀಸೆಂಟಾಗಿ ದಿನನಿತ್ಯ ಬಳಸುವ ಮಾಳಿಗೆಗಳಿಂದ ಪೆಟ್ರೋಲ್ ಡೀಸೆಲ್ ತನಕ ಎಲ್ಲನೂ ಬೆಲೆ ಏರಿಕೆ ಮಾಡಿದಾರಲ್ಲ, ಇದು ಜನಗಳ ಮೇಲೆ ಯಾವ ರೀತಿ ಪ್ರಭಾವ ಬೀರುತ್ತೆ?
ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಅದು ಆಗ್ತಾನೇ ಇದೆ. ಅದು ಪೆಟ್ರೋಲ್ ಡೀಸೆಲ್ ಬೆಲೆ ಏರಿಕೆ ಆಗ್ತಾಯಿದೆ, ಗ್ಯಾಸ್ ಬೆಲೆ ಏರಿಕೆ ಆಗ್ತಾಯಿದೆ, ಆಟೋ ಚಾರ್ಜ್ ಬೆಲೆ ಏರಿಕೆ ಆಗ್ತಾಯಿದೆ. ನಾವು ಒಂದು ಕಿಲೋಮೀಟ್ರ್ ಕಡಿಮೆ ಡಿಸ್ಟೆನ್ಸ್ಗೂ ಆಟೋನ ಕರೆದುಬಿಟ್ಟು ನಾವು ಬರ್ತೀರಾ ಅಂದರೆ ಊಬರಲ್ಲಿ ನೋಡಿ, ರ್ಯಾಪಿಡೋಲ್ಲಿ ನೋಡಿ, ಎಷ್ಟಾಗುತ್ತೋ ಅಷ್ಟು ಕೊಡ್ತೀವಿ, ಐವತ್ತು ರೂಪಾಯಿ ಅಂತ ಕೇಳ್ತಾರೆ. ಮಿನಿಮಮ್ ಮೂವತ್ತು ರೂಪಾಯಿ ಆಗೋರು ಆಗಿರೋಂಥ ಆಗುವಂಥದ್ದು ಐವತ್ತು ರೂಪಾಯಿ ಕೇಳ್ತಾರೆ. ಸೊ ಈಗ ಅವರೂ ಇದ್ರ ಮೇಲೆ ಯಾವುದು ಈ ಆ್ಯಪ್ಸ್ ಮೇಲೆ ಡಿಪೆಂಡ್ ಆಗಿಬಿಟ್ಟಿದ್ದಾರೆ. ಹಾಗಾಗಿ ಪೆಟ್ರೋಲ್ ಡೀಸೆಲ್ ಬೆಲೆ ಇನ್ನೂ ಹೆಚ್ಚಿಗೆ ಏರಿಸೋದೇನು ಬೇಡ, ಆಟೋ ಇದು ಇನ್ನೂ ಹೆಚ್ಚಿಗೆ ಏನು ಏರಿಸೋದು ಬೇಡ. ಹಾಗಾಗಿ ಇರೋದರಲ್ಲೇ ನಾವು ಮ್ಯಾನೇಜ್ ಮಾಡಬೇಕು ಅಂತ ನನ್ನ ಅಭಿಪ್ರಾಯ.
ಸರಿ sir, okay, thank you.
Thank you.